ನಮಸ್ಕಾರ, Arogya Darpanaಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಕೆಲವರಿಗೆ ತುಂಬ ಆಂಗ್ಸೈಟಿ ಆಗ್ತಾ ಇರುತ್ತೆ, ಭಯ ಆಗುತ್ತೆ, ಹೃದಯ ಹೊಡ್ಕೊಳ್ತಾ ಇರುತ್ತೆ. ನಾವಾಗ ಏನು ಮಾಡ್ತೀವಿ, ನಮಗೆ ಏನೋ ಹಾರ್ಟಿನ ತೊಂದರೆ ಆಗಿದೆ ಅಂತ ಕಾರ್ಡಿಯಾಲಜಿಸ್ಟಿಗೆ ತೋರಿಸ್ತೀವಿ. ಅದ್ರ ಬದಲು ಮನೆಯಲ್ಲೇ ಒಂದು ಸಿಂಪಲ್ ರೆಮಿಡಿಯನ್ನು ಮಾಡ್ಕೊಳ್ಳಿ, ಆಮೇಲೆ ಹೋಗಿ. ಅಕಸ್ಮಾತ್ ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದರೆ ಸಿಂಪಲ್ ಆಗಿರೋದು ಏನಂತಂದ್ರೆ, ಆ ಥರ ಆಂಗ್ಸೈಟಿ ಆದಾಗ, ಭಯ ಆದಾಗ, ಹೃದಯ ಜಾಸ್ತಿ ಹೊಡ್ಕೊಳ್ತಾ ಇದೆ ಅಂತಂದರೆ ಈ ಸ್ಕೈ ಬ್ಲೂ ಕಲರನ್ನು ಎಡಗೈ ಕಿರುಬೆರಳಿನ ಮೊದಲನೇ ಗೆರೆಗೆ ಈ ಥರ ಹಚ್ಕೊಳ್ಳಿ. ಎಡಗೈ ಕಿರುಬೆರಳಿನ ಮೊದಲನೇ ಗೆರೆಗೆ ಸ್ಕೈ ಬ್ಲೂ ಕಲರನ್ನು ನೋಡಿ, ಸ್ಕೈ ಬ್ಲೂ ಕಲರನ್ನು ಹಚ್ಕೊಳ್ಳಿ. ಇದೇನು ಮಾಡುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ವಾಯುತತ್ವವನ್ನು ಕಡಿಮೆ ಮಾಡುತ್ತೆ. ಈ ಸ್ಕೈ ಬ್ಲೂ ಕಲರ್ ನಮ್ಮ ದೇಹದಲ್ಲಿ ವಾಯುತತ್ವವನ್ನು ಕಡಿಮೆ ಮಾಡುತ್ತೆ. ವಾಯುತತ್ವ ಕಡಿಮೆ ಮಾಡಿದಾಗ ಆ ಥರ ಆಂಗ್ಸೈಟಿ ಆಗೋದು, ಹೃದಯ ಹೊಡ್ಕೊಳ್ತಾ ಇರೋದು ಜಾಸ್ತಿ, ಮತ್ತೆ ಭಯ ಆಗ್ತಾ ಇರೋದು, ಇವೆಲ್ಲ ಕಡಿಮೆ ಆಗುತ್ತೆ. ನೀವು ಇದು ಮಾಡಿ ಒಂದು 5-10 ನಿಮಿಷಕ್ಕೆ ನಿಮ್ಗೆ ಕಡಿಮೆ ಆಗುತ್ತೆ. ಒಂದು 2 ದಿವಸ ಹಚ್ಚಿ ಸಾಕು, 2 ದಿವಸ ಹಚ್ಕೊಳ್ಳಿ ಸಾಕು, ನಿಮ್ಮ ಭಯ ಎಲ್ಲ ಹೊರಟು ಹೋಗ್ಬಿಡುತ್ತೆ. ಈ ಥರ ಸಿಂಪಲ್ ಆಗಿರ್ತಕ್ಕಂಥ ರೆಮಿಡಿಗಳು ಸಾವಿರಾರು ಇವೆ. ನೀವು ಇದನ್ನು ಮಾಡಿ ಸಿಂಪಲ್ ಆಗಿ ನೀವು ಇದನ್ನ ನಿಮ್ಮ ಭಯವನ್ನು ಹೋಗಲಾಡಿಸ್ಕೊಳ್ಬೋದು, ನಿಮ್ಮ ಹೃದಯ ಬಡಿತ, ಆಂಗ್ಸೈಟಿ, ಉದ್ವೇಗ ಇವುಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೋದು. ಇದನ್ನ ನೀವು ಪ್ರಯೋಗ ಮಾಡಿ ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ನಮಸ್ಕಾರ.